ತಂದೆ ತಾಯಿ ಇಲ್ದ ಅನಾಥಾಗಿ ಬೆಳೆಯುವಂಥ ಇದು ನಮ್ಮ ಕಬ್ಬ ಹದಿನೈದರಿಂದ ಹದಿನಾರು ಮರಿ ಸಂಖ್ಯೆ ಇಟ್ಕೊಂಡು ಇದು ಇಷ್ಟು ಚಂದ ಕಬ್ಬು ಬೆಳೆದು ಬರಾಕತ್ತೈತ್ರಿ. ಈ ಗಟ್ರ ನೀರಿಗೆ ರೀ ಇಷ್ಟು ಪವರ್ ಐತಿ, ಇಷ್ಟು ಗೊಬ್ಬರ ಅಂಶ ತಾಳೈತ್ರಿ. ಇಲ್ಲಿ ನೋಡ್ರಿ ನೀವು, ಈ ಅಂಗಡಿಯವ್ರು ಹೇಳಾಕತ್ತೀರಿ ನನಗೆ, ಸರ್ ಹೋದ ವರ್ಷ ಈ ಕಬ್ಬ ತೊಂದ ಹಬ್ಬ ಮತ್ತು ದೀಪಾವಳಿ ಮಾಡ್ಯವಂದ್ರಿ ಅವ್ರು. ಏನ ಯಾರು ಇದಕ್ಕೆ ಕಸ ತೆಗ್ಯಾವ್ರಿಲ್ಲ, ಏನಿದ್ರ ಕಳಿಗೆ ಹಿರಿಯವ್ರಿಲ್ಲ, ಏನ್ ಇದಕ್ಕೆ ಹೆಚ್ಚ ಕಮ್ಮ ನೋಡ್ಕೊಳ್ಳೋರಿಲ್ಲ, ಬರೇ ನಾಟಿ ಬಂದ ಈ ರೀತಿ ಕಬ್ಬು ಬೆಳೆದೈತಿ ಅಂದ್ರೆ. Hi friends, Wali village life Kannada vlog ನೋಡುತ್ತಿರೋ ನನ್ನ ಎಲ್ಲ ರೈತ ಬಾಂಧವರಿಗೂ ನನ್ನ ನಮಸ್ಕಾರಗಳು. ಇವತ್ತಿನ ವಿಡಿಯೋ ತಂದನ್ರಿ, ಇಷ್ಟು ಸೂಪರ್ ಆಗೈತಿ ನೋಡ್ಕೊಳ್ರಿ. ಹಿಂಗೂ ಐತೇನಂತ ನೀವು ತಿಳ್ಕೊತೀರಿ. ಈ ವಿಡಿಯೋ ನೋಡ್ಕಿಂತ ಮುಂಚೆ ಯಾರಾದ್ರೂ ನನ್ನ ಚಾನಲ್ ಹೊಸಬ್ರಾಗಿದ್ರಿ ಅಂದ್ರೆ ಪಟ್ನ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ನಾ ಹಾಕುವಂಥ ವಿಡಿಯೋ ನೋಡ್ತಾ ಇರ್ರಿ. ಯಾಕೆ ಲೇಟ್ ಮಾಡೋದ, ಶುರು ಮಾಡೋನು ಬರ್ರಿ. ಪ್ರಿಯ ರೈತ ಬಾಂಧವ್ರಿ, ಇದೊಂದು ವಿಡಿಯೋ ಐತಿ. ಈ ವಿಡಿಯೋ ತೋರಿಸ್ತಾ ನಿಮಗೆ, ಸ್ಕಿಪ್ ಮಾಡಬೇಡ್ರಿ, ಕರೆಕ್ಟಾಗಿ ನೋಡ್ಕೊಳ್ರಿ. ಹಿಂಗೂ ಐತೇನಪ್ಪ ಅಂತ ಹೇಳಿ ನಿಮಗೂ ಅದು ಮನಸ್ಸಿಗೆ ಬರ್ತೈತಿ. ನಾವು ಎಲ್ಲರೂ ರೈತರ್ರಿ. ನಾವು ಕಬ್ಬಿಗೆ ಏನೇನೋ ಗೊಬ್ಬರ ಮಾಡಿ, ನಾವು ಎಷ್ಟೋ ಉಳುಮೆ ಮಾಡ್ಕೊಂಡ, ಏನೇನೋ ಔಷಧ ಹೊಡ್ಕೊಂಡ ನಾವು ಎಷ್ಟೋ ಕಬ್ಬ ಬೆಳೆಸ್ತೇವ್ರಿ. ಈ ವಿಡಿಯೋ ನೋಡ್ರಿ ನೀವು. ಈ ಕಬ್ಬಿಗೆ ಯಾರ ಅವು ಇಲ್ಲ, ಏನು ಅಪ್ಪಿಲ್ಲ. ಹಾದಿಲಿ ಹೋಗೋರ ಕಬ್ಬ ತಿಂದು ಉಗದದ ಬೀಜ ಈ ರೀತಿ ಕವಲ್ಯಾಗ ನಾಟೈತ್ರಿ, ಅಂದ್ರ ಗಟ್ರದಾಗ ನಾಟೈತಿ. ಈ ಗಟ್ರದಾಗ ನಾಟಿದಂಥ ಈ ಕಬ್ಬ ಯಾವ್ದು ವೆರೈಟಿ ಅಂತ ನನಗೆ ಕೇಳಬೇಡ್ರಿ, ಅದನ್ನ ವಿಚಾರಣೆ ಮಾಡಿಲ್ಲ ಆ ಟೈಮ್ದಾಗ. ಸಿಟಿ ಒಳಗಡೆ ಸಿಟಿ ಒಳಗಡೆ ಹೋಗುವಾಗ ಇದನ್ನ ನೋಡಿ ನಾ ವಿಡಿಯೋ ಮಾಡೀನ್ರಿ. ಇಲ್ಲಿ ನೋಡ್ರಿ, ಇದ ಇಷ್ಟು ಚಂದ ಕಬ್ಬು ಐತಿ. ಈ ಕಬ್ಬಿಗೆ ಏನು ಅವು ಇಲ್ಲ, ಏನು ಅಪ್ಪಿಲ್ಲ, ಯಾರೂ ಇಲ್ಲ. ಇದು ಹೆಂಗ್ರಿ, ಊರಾಗ ಯಾರಿಗೂ ಬ್ಯಾಡದಂತ ಆಕಳ ಮೇಯ್ತಿರ್ತಾವ. ಅದಕ್ಕೇನು ಯಾರು ಮೇಯ್ ತೊಳೆದಿಲ್ಲ, ಯಾರು ಉಣ್ಣಿ ಹರಿದಿಲ್ಲ, ಯಾರ ತಾಂಬಿ ಹರಿದಿಲ್ಲ. ಅದು ಎಲ್ಲೋ ನೀರು ಕುಡಿದು ಎಲ್ಲೋ ಬೆಳೆದು ಹೆಂಗೋ ಇರ್ತದೆ. ಅದಕ್ಕೆ ಯಾವುದೋ ಒಂದು ರೋಗ ಇರೋದಿಲ್ಲ, ದಷ್ಟಪುಷ್ಟಾಗಿ ಬೆಳೆದ ಊರೆಲ್ಲ ತಿರುಗಾಡ್ತಿರ್ತೈತ್ರಿ. ಆದ್ರೆ ನಮ್ಮ ಕಬ್ಬ ನಾವು ಏನೇ ಆ ಥರ ಬೆನ್ನು ಹತ್ತಿ ಏನೆಲ್ಲ ಹಾಕಿರ, ಏನೆಲ್ಲ ಗೊಬ್ಬರ ಮಾಡ್ರ, ಏನೇನು ಮಾಡ್ರು ನಮ್ಮ ಕಬ್ಬುಗಳ ಎದ್ದ ಮ್ಯಾಲ ಬರೋದಿಲ್ರಿ. ಮತ್ತು ನನಗೆ ಇಳುವರಿನ ಬರಲಿಲ್ಲ ಅಂತ ಹೇಳಿ ನಮ್ಮ ಮನುಷ್ಯನಾಗ ಕೂತಿರ್ತೈತ್ರಿ. ನಾವು ಬಿಳಿ ಉಣ್ಣಿ ಆದ್ರೂ ಔಷಧ ಹೊಡಿತೇವು, ಕರಿ ಉಣ್ಣೆ ಆದ್ರೂ ಔಷಧ ಹೊಡಿತೇವು, ಆ ಡೊಣ್ಣೆ ಆದ್ರೂ ಔಷಧ ಹೊಡಿತೇವು. ಆದ್ರೆ ಈ ಕಬ್ಬಿಗೆ ಯಾವ ಡೊಣ್ಣೆ, ಯಾವ ಕರಿ ಹುಳ, ಯಾವ ಬಿಳಿ ಹುಳ ರೀ? ಈ ಕಬ್ಬು ನೋಡ್ರಿ ಇಲ್ಲಿ ಎಷ್ಟು ಚಂದ ಬೆಳೆದ ಬಂದೈತಿ. ಇದು ಕಮ್ಸೆ ಕಮ್ ಒಂದು ನಾಲ್ಕು ನಾಲ್ಕೂವರೆ ತಿಂಗಳ ಕಬ್ಬು ಇರ್ಬೇಕು ನನಗೆ ಅನಿಸ್ತೈತಿ. ಈ ಅಂಗಡಿಯವ್ರು ಹೇಳಾಕತ್ತೀರಿ ನನಗೆ, ಸರ್ ಹೋದ ವರ್ಷ ಈ ಕಬ್ಬ ತೊಂದ ಹಬ್ಬ ಮತ್ತು ದೀಪಾವಳಿ ಮಾಡ್ಯವಂದ್ರಿ ಅವ್ರು. ಅಂದ್ರೆ ಎಷ್ಟು ಕಬ್ಬು ಬೆಳೆದ ಬರ್ತೈತಿ ಅದ, ಅದಕ್ಕೆ ಏನೊಂದು ಇಲ್ರಿ, ಬರೀ ಹರಿಯುವಂಥ ನೀರು, ಗಟ್ರದಾಗ ಹೊಲಸು ಹೋಗೋ ನೀರದಿಂದ ಆದ ಇಟ್ಟು ಚಂದ ಎದ್ದು ಬಂದೈತ್ರಿ, ನಿಮಗೆ ಕಾಣಾಕತೈತಿ ಅದ. ಈ ಗಟ್ರ ನೀರಿಗೆ ರೀ ಇಷ್ಟು ಪವರ್ ಐತಿ, ಇಷ್ಟು ಗೊಬ್ಬರ ಅಂಶ ತಾಳೈತ್ರಿ. ಇಲ್ಲಿ ನೋಡ್ರಿ ನೀವು, ಏನ ಯಾರು ಇದಕ್ಕೆ ಕಸ ತೆಗ್ಯಾವ್ರಿಲ್ಲ, ಏನಿದ್ರ ಕಳ್ಗಿ ಹಿರಿಯಾವ್ರಿಲ್ಲ, ಏನ್ ಇದಕ್ಕೆ ಹೆಚ್ಚ ಕಮ್ಮ ನೋಡ್ಕೊಳ್ಳೋರಿಲ್ಲ. ಬರೇ ನಾಟಿ ಬಂದು ಈ ರೀತಿ ಕಬ್ಬು ಬೆಳೆದೈತಿ ಅಂದ್ರೆ ಈ ರೀತಿ ನಾವು ನಮ್ಮ ಹೊಲ್ದಾಗ ಯಾಕೆ ಮಾಡ್ಕೋಬಾರ್ದು, ಯಾಕೆ ನಮ್ಮ ರೈತ ಬಾಂಧವರಿಗೆ ಇದನ್ನು ತೋರಿಸಬಾರ್ದು? ನಾವು ಎಷ್ಟು ಬೆನ್ನು ಹತ್ತೇವಲ್ಲ ಅಷ್ಟು ಕಮ್ಮಿ ನಮ್ಗೆ ಇಳುವರಿ ಬರಾಕತೈತ್ರಿ. ಆದ್ರೆ ಇದು ಬೆನ್ನು ಹತ್ತಲ್ದ ನೋಡುವಂಗ ಕಬ್ಬು ಬೆಳೆದೈತ್ರಿ. ಏನು ಇದಕ್ಕೊಂದು ರೋಗ ಇಲ್ಲ, ಏನೊಂದು ರುಚಿ ಇಲ್ಲ, ಇದೇನ ಇಂಟರ್ not borer ಇಲ್ಲ, ಏನು ಕೀಡಿಲ್ಲ, ಏನೊಂದು ಇದಕ್ಕೆ ರೋಗ ಇಲ್ರಿ. ಯಾಕೆ ರೋಗ ಇಲ್ಲ? ಇದು ಒನ್ಲಿ ಸಾವಯವ ಗೊಬ್ಬರ ಮಾಡಿದಂಗೆ ಬೆಳ್ಕೋತ ಬರಾಕತ್ತೈತ್ರಿ. ನಿಮಗೆ ಗಟ್ರ ನೀರು ನೋಡತ್ತೀರಿ ನೀವು, ಇಲ್ಲಿ ಗಟ್ರ ನೀರು ಹಾದ ಗಟ್ರ ನೀರು ಎಂತಿಂತ ಹೊಲಸ ಹೊಲಸ ನೀರೆಲ್ಲ ಬರ್ತೈತ್ರಿ. ಅದ್ರಾಗಿಂದ ಎಲ್ಲ ಫಿಲ್ಟರ್ ಮಾಡಿ ತೊಗೊಂಡು ತನ್ನಗೆ ಬೇಕಾದಂಥ ಅಂಶ ತೊಗೊಂಡ ಕಬ್ಬ ಈ ರೀತಿ ಫಸ್ಟ್ ಕ್ಲಾಸ್ ಬಂದತ್ರಿ. ಇದು ಈ ಕಬ್ಬ ನೋಡ್ರಿ, ಇದನ್ನ ಜರ ಹನ್ನೆರಡು ತಿಂಗಳ ಜರ ಈ ಕಬ್ಬು ಬೆಳೆದಂಗಾರ ಇದು ಎಷ್ಟು ಕಿಲೋ ಆಗ್ತಿರ್ಬೇಕು ನೀವು ನೋಡ್ರಿ. ಆಜು ಬಾಜು ಅಂಗಡಿಯವ್ರ ಕಬ್ಬ ತೊಗೊಂಡ ದೇವ್ರ ಪೂಜೆ ಮಾಡ್ಯಾರ. ಯಾಕ ಗಟ್ರ ನೀರಿನಾಗ ಬೆಳೆದೈತಿ, ಇದನ್ನ ಯಾಕೆ ತೊಗೋಬೇಕು ಅನ್ಲಿಲ್ಲ ಅವ್ರು. ಯಾಕೆ ಅಷ್ಟು ಚಂದ ಬೆಳೆದು ಬಂದತ್ರಿ. ನಾ ಯಾಕೆ ಇದನ್ನೆಲ್ಲ ನೆನಪಿಸಬಾರ್ದು, ಇದನ್ನ ಯಾಕೆ ವಿಡಿಯೋ ಮಾಡಬಾರ್ದು ಅಂತ ನಿನ್ನ ಮಧ್ಯಾಹ್ನ ಬಿಸಲಾಗಿ ಈ ವಿಡಿಯೋ ಮಾಡ್ಕೊಂಡು ಈ ವಿಡಿಯೋ ನಿಮಗೆ ಹಾಕತ್ತನ್ರಿ. ಅಂದ್ರೆ ನಮ್ಮ ಕಬ್ಬಿಗೆ ಏನು ಬೇಕ್ರಿ? ನಮ್ಮ ಕಬ್ಬಿಗೆ ಬೇಕಾದಂಥ ಗೊಬ್ಬರ, ಅದಕ್ಕೆ ಕೊಡುವಂಥ ನೀರ, ನಾವು ಎಷ್ಟು ಚಂದ ನಾವು ಹೊಲದಾಗ ಬೆಳೆಸ್ಕೋತೇವು ಅಷ್ಟು ಚಂದ ನಮ್ಮ ಕಬ್ಬು ಎದ್ದು ಬಂದು ನಮಗೆ ಇಳುವರಿ ಕೊಡ್ತತ್ರಿ. ಇದನ್ನ ನಿಮಗೆ ಯಾಕೆ ಸ್ಪೆಷಲ್ ಆಗಿ ತೋರ್ಸಾಕತ್ತನಂದ್ರೆ, ನಾವು ಏನೇನು ಮಾಡ್ರೆ ನಮ್ಮ ಹೊಲದಾಗ ಕಬ್ಬು ಚಂದಂಗೆ ಬರ್ತೈತಿ ಅನ್ನೋ ಒಂದು ವಿಚಾರಕ್ಕಾಗಿ ಈ ವಿಡಿಯೋ ಮಾಡಿ ನಿಮಗೆ ತೋರ್ಸಾತನ್ರಿ. ನೋಡ್ರಿ ರೈತ ಬಂದವ್ರಿ, ಇದನ್ನ ಕಳಿಗಿನೂ ಹಿರ್ದನ್ನ ಹೋಗಿ ಕೇಸಿಂದ ಕೂತ ಅದ್ರ ಕಳಿಗಿ ಹಿರಿದು ನಿಮಗೆ ತೋರ್ಸಾಕತ್ತನ. ಕಬ್ಬು ಎಷ್ಟು ಚಂದ ದಷ್ಟಪುಷ್ಟತಿ, ಫುಲ್ ಪವರ್ಫುಲ್ ಆಗೈತಿ. ಅದು ಸಿಟಿ ಒಳಗೆ ಹೊಲಸು ನೀರಿನೊಳಗೆ ಕಮಲ ಹೂ ಎದ್ದು ಬಂದಂಗೆ ನಮ್ಮ ಕಬ್ಬು ಈ ರೀತಿ ಎದ್ದು ಬಂದತ್ರಿ. ಅದಕ್ಕೆ ರೈತ ಬಾಂಧವ್ರೆ, ನಮ್ಮ ಹೊಲ್ದಾಗ ನಾವು ಕಬ್ಬ ಬೆಳಿತೇವೆ ಬೆಳಿತೇವೆ ಅಂತ ಸುಮ್ಮ ನಾವು ಕಬ್ಬ ಹಾಕಿ ನೀರು ಹಾಸಿ ಇಳುವರಿ ತಕ್ಕೋಕ್ಕಿಂತ ಇದಕ್ಕೆ ಬೇಕಾದಂಥ ಪೋಷಕಾಂಶಗಳನ್ನ ನಾವು ಕೊಟ್ಟ, ಸರಿಯಾದ ಗೊಬ್ಬರ ಕೊಟ್ಟ ನಾವು ಇಳುವರಿ ತಕ್ಕೋಬೇಕಂತ ಹೇಳಿ ಈ ವಿಡಿಯೋ ನಿಮಗೆ ತೋರ್ಸಾತನ್ರಿ. ಈ ವಿಡಿಯೋ ನೋಡಿದ್ರಲ್ಲ ರೈತ ಬಾಂಧವ್ರಿ, ಈ ಥರ ಏನೇನೈತಿ, ಎಷ್ಟು ಚಂದ ಬೆಳೆದು ಬಂದೈತಿ, ಇದನ್ನ ಯಾಕೆ ತೋರಿಸ್ಬೇಕಾಗಿತ್ತಂದ್ರೆ ನಮ್ಮ ರೈತ ಬಾಂಧವರಿಗೆ ಏನಾರೇ ಕುಂದು ಕೊರತೆ, ಏನಾರೇ ಕಮ್ಮಿ ಜಾಸ್ತಿ ಇದ್ರೆ ಪೂರ್ತಿ ಮಾಡ್ಕೊಲಿ ಅಂತ ಹೇಳಿ ಸಿಟಿ ಒಳಗೆ ಹೋಗಿ ಫಸ್ಟ್ ಕ್ಲಾಸ್ ಇದನ್ನ ವಿಡಿಯೋ ಮಾಡಿ ನಮ್ಮ ರೈತ ಬಾಂಧವರಿಗೆ ತೋರಿಸ್ಬೇಕಂತ ಹೇಳಿ ಫಸ್ಟ್ ಕ್ಲಾಸ್ ವಿಡಿಯೋ ತಂದನ್ರಿ. ನನ್ನ ವಿಡಿಯೋ ಜಾರಿ ಇಷ್ಟ ಆಗಿತ್ತಂದ್ರೆ ಫಸ್ಟ್ ಕ್ಲಾಸ್ ಲೈಕ್ ಮಾಡ್ರಿ, ನಿಮ್ಮ ಗೆಳೆಯರಿಗೂ ಶೇರ್ ಮಾಡ್ರಿ. Wali Village Life Kannada Vlog ನೋಡ್ತಾ ಇರ್ರಿ ಅಂತ ಹೇಳಿ ವಿಡಿಯೋ ಮುಗಿಸ್ತೇನೆ ರೀ. ಆಯ್ತು ರೀ ರೈತ ಬಾಂಧವ್ರೆ, ಹೋಗಿ ಬರೋಣ್ರಿ. ಜೈ ಹಿಂದ್.